So guys, video ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಲ್ಲ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ, ನಿಮಗೆಲ್ಲ ಗೊತ್ತಿರ್ಬೋದು. ಈ ವಾರ ನೋಡ್ಕೊಬಂದರೆ ಬೇರೆ ವಾರಗಳಿಗೆ ತುಂಬ ಕಂಪೇರ್ ಮಾಡಿಕೊಂಡ್ರೆ ಈ ವಾರ ತುಂಬ ಗಲಾಟೆ, ಕೋಪ ಮಾಡ್ಕೊಳ್ಳೋದಾಗ್ಬೋದು, ರಿಯಾಕ್ಟ್ ಮಾಡುವಂಥದ್ದಾಗ್ಬೋದು, ಮಾತಿಗೆ ಮಾತು ಇದೆಲ್ಲ ಸ್ವಲ್ಪ ಕಡಿಮೆ ಇತ್ತು, ಬಟ್ ಸ್ವಲ್ಪ ಕಡಿಮೆ ಇತ್ತು. ಆ್ಯಂಡ್ ಎಷ್ಟು ವಾರಗಳಲ್ಲಿ ಅದು ಜಾಸ್ತಿ ಇರ್ತಿತ್ತು ಆ್ಯಂಡ್ ಪ್ರತಿದಿನ ಕೂಡ ಮಿಸ್ ಆಗ್ತಿರಲಿಲ್ಲ. ಬಟ್ ಈ ವಾರ ನಿಮ್ಗೆ ಅದು ಸ್ವಲ್ಪ ನೋಡೋಕೆ ಕಡಿಮೆ ಅಂತ ಅನಿಸ್ತು. ಆ್ಯಂಡ್ ತುಂಬ ಜನಕ್ಕೆ ಅದು ಇಷ್ಟ ಇಲ್ಲ ಅಂತಲೂ ಹೇಳ್ಬೋದು. ಮೊದಲೇ ಗಲಾಟೆ ಆಗ್ತದೆ, ಅದನ್ನ ನೋಡಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರ್ತಿತ್ತು ಅಂತ ಅನ್ಕೋತೀನಿ. ಈ ಎಷ್ಟೋ ಜನ ಇದನ್ನು ಕೂಡ ಇಷ್ಟಪಡಲಿಲ್ಲ. ಇವಾಗ ಏನು ಸ್ಕೂಲ್ ಇದೆ ಅದು, ಅದರಲ್ಲೂ ಕೂಡ ತುಂಬ ಕ್ಯಾರೆಕ್ಟರ್ಗಳು ಆಚೆ ಬಂದು ಮಾತಾಡಿದ್ದು ಕೂಡ ಉಂಟು. ಆ್ಯಂಡ್ ಪರ್ಸ್ನಲ್ ರಿವೆಂಜ್ ಇಲ್ಲೂ ಕೂಡ ಇತ್ತು. ಅದನ್ನು ನೋಡಿದಾಗ ಬೇಜಾರಾಗುತ್ತೆ, ಅಲ್ಲ ಗುರು ಇಂಥ ಒಳ್ಳೆ ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ, ಒಳ್ಳೆ ಗೇಮ್ನ ಆಡ್ಬೋದು, ಆದರೂ ಕೂಡ ಇವರು ಹಳೆಯ ವಿಷಯಗಳನ್ನ ತಗೋತಾರಲ್ಲ ಇದ್ರಲ್ಲೂ ಅಂತಲೂ ಅನಿಸ್ತಾ ಇತ್ತು. ಸೊ ತುಂಬ ರಿವ್ಯೂಗಳು ಮಿಸ್ ಆಯಿತು, because ನನಗೂ ಕೂಡ ಆಗ್ತಾ ಇರಲಿಲ್ಲ. ಸೊ ಹಾಗೆ ಪ್ರೋಮೋ ಅಪ್ಡೇಟ್ ಮಾಡಿ ಸುಮ್ಮನೆ ಆಗ್ತಿದ್ದೆ. ಇನ್ಮೇಲೆ ರಿವ್ಯೂಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಸೊ ಇನ್ನು ಈ ವಾರ ನಾಮಿನೇಟ್ ಆಗಿರುವಂಥ ವಿಷಯಕ್ಕೆ ಬಂದರೆ ಪವಿ ಅವ್ರು ನಾಮಿನೇಟ್ ಆಗಿದ್ದಾರೆ, ಸಂಗೀತ ಅವ್ರು ನಾಮಿನೇಟ್ ಆಗಿದ್ದಾರೆ, ವಿನಯ್ ನಾಮಿನೇಟ್ ಆಗಿದ್ದಾರೆ, ಮೈಕಲ್, ಪ್ರತಾಪ್, ಸಿರಿ ಮ್ಯಾಮು, ಇಷ್ಟು ಜನ ನಾಮಿನೇಟ್ ಆಗಿರುವಂಥದ್ದು. ಸೊ ಇಲ್ಲಿ ತುಂಬ ಜನಕ್ಕೆ ಅನಿಸುತ್ತೆ ಇವಾಗ ಈಸಿಯಾಗಿ ಯಾರು ಹೋಗ್ಬೋದು ಬಿಗ್ ಬಾಸ್ ಮನೆಯಿಂದ ಅಂದರೆ ಎಲ್ಲರ ನೇಮು ಸಿರಿ ಮ್ಯಾಮ್ ಮೇಲೆ ಹೋಗ್ಬೋದು. ಆದರೆ ಇಲ್ಲಿ ಒಂದು ಕಾಡ್ಲಿರೋದೇನೆಂದರೆ ಸಿರಿ ಮ್ಯಾಮ್ನ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಈ ಬಿಗ್ ಬಾಸ್ ಅವ್ನು ನೋಡ್ಕೊಬನ್ನಿ ಸುಮ್ಮನೆ ಹಾಗೆ, ಸಿರಿ ಮ್ಯಾಮ್ಗಿಂತ ಬೇರೆಯವ್ರು ಬೆಟರ್ ಇದ್ದರು, ಓಕೆನಾ, ಗೇಮಲ್ಲಿ ಆಗ್ಬೋದು ಅಥವಾ ಸಪೋರ್ಟಲ್ಲಿ ಆಗ್ಬೋದು, but still Siri ma'am save ಆಗ್ತಾ ಬರ್ತಾಯಿದ್ದಾರೆ. ಅವ್ರು ಆ್ಯಕ್ಚುಲಿ ಒಳ್ಳೆಯವರು, ತುಂಬ ಒಳ್ಳೆಯವರು, ಓಕೆನಾ. ಸಿರಿ ಮ್ಯಾಮ್ ಮೇಲೆ ಯಾರಿಗೂ ಕೂಡ ನೆಗೆಟಿವ್ ಒಪಿನಿಯನೇ ಇಲ್ಲ ಅನ್ಕೋತೀನಿ, ಅಷ್ಟು ಚೆನ್ನಾಗಿ ಆಟ ಆಡ್ಕೊ ಬರ್ತಿದ್ದಾರೆ. ಆದರೆ ಅವರ ಕಾಂಟ್ರಿಬ್ಯೂಷನ್ ತುಂಬ ಕಡಿಮೆ ಇದೆ ಬಿಗ್ ಬಾಸ್ ಮನೇಲಿ ಅಂತಲೇ ಹೇಳ್ಬೋದು. ಸೊ ಹಾಗೆ ಇವ್ರನ್ನ ಯಾಕೆ ಕಳಿಸ್ತಿಲ್ಲ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇವಾಗಲೂ ಇದೆ. ಫಾರ್ ಎಕ್ಸಾಂಪಲ್ ರೀಸೆಂಟ್ ಟೈಮಲ್ಲಿ ನಮ್ರತಾ ಕೂಡ ಮಾತಾಡ್ತಿರ್ತಾರೆ ತುಕಲಿ ಅವ್ರ ಜೊತೆ, ನಾನು 3 ವಾರದಿಂದ ಅನ್ಕೋತಾನೆ ಇದ್ದೀನಿ, ಅವ್ರು ಹೋಗ್ತಾನೆ ಇಲ್ಲ ಅಂತ. ಸೊ ಅಲ್ಲೇ ಅರ್ಥ ಆಗುತ್ತೆ ಸಿರಿ ಮ್ಯಾಮ್ಮ ಎಲ್ಲ ಒಂದು ಕಡೆ ಬಿಗ್ ಬಾಸ್ ಸೇವ್ ಮಾಡ್ತಿದ್ದಾರಾ, ನಿಜವಾಗ್ಲೂ ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರಾ, ಏನು ಕತೆ ಅನ್ನೋದು ಪ್ರಶ್ನೆ ಬರುತ್ತೆ. ಬಟ್ ಸ್ಟಿಲ್ ನನಗೆ ಯಾಕೋ ಸಿರಿ ಮ್ಯಾಮ್ ಈ ವಾರ ಹೋಗೋದು ಡೌಟು ಅಂತ ಅನಿಸ್ತಿದೆ. ಇವಾಗ ನಿಮಗೆ ಅಲ್ಲಿ ನೋಡಿದಾಗ ಪ್ರತಾಪ್ ಹೋಗಲ್ಲ, ಮೈಕಲ್ ಚಾನ್ಸಸ್ ಇರ್ಬೋದು ತಿರ್ಗಾ, because ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತ್ ಮತ್ತು ಮೈಕಲ್ ಇಬ್ಬರು ಕೂಡ ಡೇಂಜರ್ ಝೋನ್ಗೆ ಬಂದಿರ್ತಾರೆ, ಅದ್ರಲ್ಲಿ ಇಬ್ಬರು ಸೇವ್ ಮಾಡಿರ್ತಾರೆ ಸುದೀಪಣ್ಣ. ಸೊ ಅದರಲ್ಲಿ ಒಬ್ಬರು ಹೋದರು, ಇವಾಗ ಮೈಕಲ್ ಹೋಗ್ಬೋದು. ಆ್ಯಂಡ್ ಹೊರಗಡೆ ಕೂಡ ಮೈಕಲ್ ಬಗ್ಗೆ ಇವಾಗ ಸ್ವಲ್ಪ ಒಪಿನಿಯನ್ಗಳು ಚೇಂಜ್ ಆಗ್ತಿರುವಂಥದ್ದು. ಸೊ ನೀವು ನೋಡಿರ್ಬೋದು ಮೊದಲಿದ್ದಂಥ ಒಪಿನಿಯನ್ಗಳು ಇವಾಗಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾಗ ಎಲ್ಲ ಒಂದು ಕಡೆ ಚೇಂಜ್ ಆಗ್ಬೋದಾ ಒಪಿನಿಯನ್ಗಳೆಲ್ಲ ಅಂತ ಅನಿಸುತ್ತೆ, ಅಥವಾ ಮೈಕಲ್ ಹೋಗೋಂಥ ಸಾಧ್ಯತೆ ಇರ್ಬೋದು. ಸೊ ಇನ್ನು ನಾವು ವಿನಯ್ ಆಗ್ಬೋದು, ಸಂಗೀತ ಆಗ್ಬೋದು, ಪವಿನೂ ಡೌಟ್ ಅನ್ಕೋತೀನಿ, ತುಂಬ ಒಳ್ಳೆ ಆಟ ಆಡ್ತಾರೆ ಅವರು ಆ್ಯಕ್ಚುಲಿ, ಇನ್ನೂ ಮನೇಲಿರೋದಕ್ಕೆ ಡಿಸರ್ವ್ ಇದ್ದಾರೆ. ಸೊ ಇಲ್ಲಿ ತುಂಬ ಸ್ವಲ್ಪ ಗೇಮ್ ಓವರಾಲ್ ನೋಡ್ತಾ ಬಂದಾಗ ಸಿರಿ ಮ್ಯಾಮ್ ಸ್ವಲ್ಪ ವೀಕಾಗಿ ಕಂಡ್ರು ಕೂಡ ಇಲ್ಲಿ ಬಿಗ್ ಬಾಸ್ ಮನೆ ಇಷ್ಟು ದಿನ ಆಗಿರೋದು ನೋಡಿದಾಗ ಸಿರಿ ಮ್ಯಾಮ್ ಹೋಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಆಗ್ತದೆ. ಬಟ್ ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೂ ಆಗ್ಬೋದು. ನಿಮಗೆ ಸಂಜೆ ಅಷ್ಟು ಅಪ್ಡೇಟ್ ಸಿಗುತ್ತೆ, ಅವಾಗ ಅಪ್ಡೇಟ್ ಮಾಡ್ತೀನಿ ಯಾರು ಹೋಗ್ತಾರೆ ಏನು ಕತೆ ಅಂತ ಕನ್ಫರ್ಮ್ ಆಗಿ. ಸೊ ಸದ್ಯಕ್ಕೆ ಸಿರಿ ಮ್ಯಾಮ್ ಒಂದು ಕ್ವಶನ್ ಮಾರ್ಕಾಗಿ ಉಳ್ಕೋತಾರೆ, ಹೋಗ್ತಾರಾ ಇಲ್ವಾ ಅಂತ. ಅದನ್ನು ಬಿಟ್ಟರೆ ಮೈಕಲ್ಲೇ ಹೋಗಬೇಕು, ಪವಿ ಅವರು ಹೋಗೋಂಥದ್ದು ಡೌಟ್ ಇದೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸೊ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಎಲ್ಲಿಗೆ ಹೋಗ್ಬಿಟ್ಟತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋನ ಅಪ್ಲೋಡ್ ಮಾಡ್ತೀನಿ ನೋಡಿ, ವಿಡಿಯೋ ಎಂಡ್ ಆಗುತ್ತೆ. Thank you guys, love you guys, bye.
Kannada.
10 ವಾರದ ಮಹಾ ಜರ್ನಿ.
6 ಮಂದಿಗೆ ಎಲಿಮಿನೇಷನ್ ಸಂಕಟ.
ವಿನಯ್ ಅವರು,
ಪವಿ, ಮೈಕಲ್ ಅವರು, ಪ್ರತಾಪ್,
ಸಿರಿ ಮೇಡಮ್ ತಗೋತೀನಿ,
ಸಂಗೀತ.
ಜಾಸ್ತಿ ಫೇಕ್ ಅಂತ ಯಾರು ಅನ್ಸುತ್ತೆ ನಿಮ್ಗೆ?
ಡ್ರೋನ್ ಪ್ರತಾಪ್.
ಕಿಚ್ಚನ ಕಟಕಟೆಯಲ್ಲಿ ಯಾರು ಪಾಸ್, ಯಾರಿಗೆ ಗೇಟ್ ಪಾಸ್?
ನನ್ನ ಹರ್ಟ್ ಮಾಡೋಕ್ಕಾಗಲ್ಲ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.